ಎಲ್ರಿಗೂ ನಮಸ್ತೆ, welcome back to my YouTube channel. Social ಮೀಡಿಯಾದಲ್ಲಿ ಏನೇನು ನಡೀತಿದೆ, ಬಿಗ್ ಬಾಸ್ ಸೀಸನ್ 12 ನಡೀತಾ ಇದೆ ಅಲ್ವಾ? ಸೊ ಎಷ್ಟೊಂದು ಜನ ಕಾಯ್ತಾ ಇದ್ದೀವಿ, ಸೊ ಯಾರು ಗೆಲ್ಬೋದು ಅಂತೇಳಿ. ಸೊ ಯಾರು ಗೆಲ್ಬೋದು ಅಂತ ಹೇಳಿದ್ರೆ ಇವರೇ ಅಂತೆ ನೋಡಿ ಗೆಲ್ಲೋದು, ನಿಜವಾಗ್ಲು ಇವರೇ ಅಂತ ಗೆಲ್ಲೋದು. ಸೊ ಹಾಗಿದ್ರೆ ಇವತ್ತಿನ ಒಂದು ಬಿಗ್ ಬಾಸ್ ಅಲ್ಲಿ, ಈ ಒಂದು ಬಿಗ್ ಬಾಸ್ 12 ನಲ್ಲಿ ಸೊ ಯಾರು ಗೆಲ್ತಾರೆ, ಸೊ ಪಕ್ಕ ತಿಳ್ಕೋಬೇಕು ಅಂತ ಹೇಳಿದ್ರೆ ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಗಿಲ್ಲಿ ನಟಗೆ ಈ ರೇಂಜ್ಗೆ ಕ್ರೇಜ್ ಇದೆಯಾ ಅಂತೇಳಿ ಸೊ ಎಷ್ಟೊಂದು ಆಶ್ಚರ್ಯ ಆಗುತ್ತಲ್ವಾ. ಸೊ ಸಿಕ್ಕಾಪಟ್ಟೆ ಫ್ಯಾನ್ ಪೇಜ್ನ ಹೊಂದಿದ್ದಾರೆ. ಇವಾಗ ಗಿಲ್ಲಿ ನಟ ಹೇಳ್ಬೇಕು ಅಂತ ಹೇಳಿದ್ರೆ ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ. ಸೊ ಎಲ್ರಿಗೂ ಕೂಡ ಇವಾಗ ಭಯ ಹುಟ್ಟಿಸಿದೆ, ಹೊರಗಡೆ ಇರುವಂತಹ ಎಲ್ಲ ನಟರಿಗೂ ಕೂಡ ಸೊ ಇವಾಗ ಭಯ ಹುಟ್ಟಿರೋ ಅಂಥದ್ದು. ಸೊ ಎಲ್ಲಿ ಗಿಲ್ಲಿ ಅವರು ನಮ್ಗಿಂತಲೂ ಮುಂದೆ ಹೋಗ್ಬಿಡ್ತಾರೋ ಅನ್ನೋದು ಕೂಡ ಸೊ ಭಯ ಕಾಡ್ತಿದೆ. ಗಿಲ್ಲಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣ ಬಹುಶಃ ಶಾಕಿಂದ ಹೊರಗಡೆ ಬರಕ್ಕೆ ತುಂಬಾ ದಿನಗಳೇ ತಗೋತಾರೆ. ಯಾಕಂತ ಹೇಳಿದ್ರೆ ಮೊನ್ನೆ ಏನ್ ಆಡಿಯನ್ಸ್ ವ್ಯೂವರ್ಸ್ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ರಲ್ವ, ಅಲ್ಲಿ ಗಿಲ್ಲಿ ಅವರ ಟ್ಯಾಟೂನ ಒಬ್ರು ಅವರ ಒಂದು ಕೈ ಮೇಲೆ ಹಾಕಿಸ್ಕೊಂಡು ಹೋಗಿರ್ತಾರೆ. ಅದನ್ನೇ ಅವರು ಎಷ್ಟು ಎಕ್ಸೈಟ್ಮೆಂಟ್ ಆಗಿ ಎಷ್ಟೊಂದು ಖುಷಿನ ವ್ಯಕ್ತಪಡಿಸಿದ್ರಲ್ವಾ. ಸೊ ಹಾಗೇನೆ ಹೊರಗಡೆ ನಡೀತಿರೋ ಅಂತಹ ವಿದ್ಯಮಾನಗಳು, ಅಂದ್ರೆ ಹೊರಗಡೆ ಏನು ಅವ್ರ ಬಗ್ಗೆ ಫ್ಯಾನ್ ಕ್ರೇಜ್ ಇದೆ, ಸೊ ಅದನ್ನೇನಾದ್ರೂ ಅವರು ನೋಡಿದ್ರೆ ಮಾತ್ರ ನಿಜವಾಗ್ಲೂ ಆ ಶಾಕಿಂದ ಹೊರಗೆ ಬರಕ್ಕೆ ತುಂಬಾ ದಿನನೇ ತಗೋತಾರೆ. ಹೊರಗಡೆ ಏನ್ ಜನರ ನಿಷ್ಕಲ್ಮಶವಾದ ಪ್ರೀತಿ ಸಿಗ್ತಾ ಇದೆ ಅಲ್ವಾ, ಸೊ ಗಿಲ್ಲಿ ನಟ ಈ ಜನ್ಮದಲ್ಲೂ ಕೂಡ ತೀರ್ಸಕ್ಕಾಗಲ್ಲ, ಅಷ್ಟೊಂದು ಕ್ರೇಜ್ ಇದೆ. ಹಾಗೇನೆ ಅವರು ನಮಗೆ ಒಳಗೆ ನಮಗೆ ನಗ್ಸಿದ್ದಾರೆ ಅಂದ್ರೆ ಸೊ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಸೊ ನಲ್ಲಿ ಯಾರು ಗೆಲ್ಬೇಕು ಅಂತೇಳಿ ನನ್ನನ್ನು ಕೇಳೋದಾದ್ರೆ ಸೊ ಅಬ್ವಿಯಸ್ಲಿ ಗಿಲ್ಲಿನೇ ಗೆಲ್ಬೇಕು. ಯಾಕಂತ ಹೇಳಿದ್ರೆ ಸೊ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ನಮ್ಗೆಲ್ಲರಿಗೂ ಕೂಡ. ಸೊ ಬಿಗ್ ಬಾಸ್ ಮನೆ ಒಳಗಿದ್ದು ಸೊ ಎಷ್ಟೊಂದು ನಗ್ಸಿದಾರೆ ಅಲ್ವಾ. ಸೊ ಎಲ್ಲಾ ಸೀಸನ್ಗಳಿಗೂ ಹೋಲ್ಸಿದ್ರೆ ಈ ಸೀಸನ್ ಒಂದು ಹಿಸ್ಟ್ರಿನೇ ಬ್ರೇಕ್ ಮಾಡಿದೆ. ಪ್ರೆಸೆಂಟ್ ಇವಾಗ ಏನ್ ನಡೀತಾ ಇದೆ, ಹಾಗೇನೆ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಇವಾಗ ಹೇಳ್ಬೇಕು ಅಂತ ಹೇಳಿದ್ರೆ ಜೈ ಮಹಾಕಾಳ್, ಮಹಾಕಾಳ್ ಯಾರು ಅಂತ ಗೊತ್ತಲ್ವಾ, ಅವ್ರ ಬಗ್ಗೆ ಮಾತಾಡೋಣ. ಒನ್ ಅಂಡ್ ಆರ್ಮಿ ಅವರೇ ಹೇಳ್ಕೊಂಡಿರೋದು ಇದೆಲ್ಲ, ನಾವೇ ಹೇಳಿಲ್ಲ ಯಾರು ಒನ್ ಅಂಡ್ ಆರ್ಮಿ ಅಂತೇಳಿ. ಹೋದ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಮಹಾಕಾಳ್ ಅವ್ರಿಗೆ ಸಿಕ್ತು ಅಲ್ವಾ, ಧ್ರುವಂತ್ ಅವ್ರಿಗೆ ಸಿಕ್ತು. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂತಹ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ ಅಲ್ಲಿ ಹೋಗಿ ನೋಡಿ ಏನೇನೆಲ್ಲ ಕಮೆಂಟ್ಸ್ ಬಂದಿದೆ ಅಂತೇಳಿ. ಸೊ ಕೆಲವೊಂದಿಷ್ಟು ಕಮೆಂಟ್ಸ್ ನ ಓದ್ಬಿಡ್ತೀನಿ. ಸೊ ಕಳಪೆ ಎಪಿಸೋಡ್ ಪಡೆದ ಕಳಪೆ ಎಪಿಸೋಡ್ ನಡೆಸಿದ ಕಿಚ್ಚನಿಗೆ ನಮ್ಮೆಲ್ಲರ ಚಪ್ಪಾಳೆ. ಸೊ ಆಮೇಲೆ ಯಾಕ್ರಪ್ಪ ಸೀಸನ್ ಚಪ್ಪಾಳೆ ಹೋಗಿ ವಾರದ ಚಪ್ಪಾಳೆ ಅಂತ ಬಂತು ಅಂತೇಳಿ ಶಾಕ್ ಅಂತ ಹೇಳ್ತಿದ್ರೆ. ಸೊ ನೆಕ್ಸ್ಟ್ ಗೊತ್ತಾಯ್ತಲ್ಲ ಸೋಷಿಯಲ್ ಮೀಡಿಯಾ ಪವರ್ ಏನು ಅಂತೇಳಿ. ಸೊ ಕಿಚ್ಚನ ಚಪ್ಪಾಳೆ ವೇಸ್ಟ್ ಆದ ಚಪ್ಪಾಳೆ. ಆಮೇಲೆ ಮುಖಕ್ಕೆ ಬೆಲೆ ಇಲ್ಲ, ಮುಖವಾಡಕ್ಕೆ ಬೆಲೆ, 100 ಬೆಲೆ, ದಿನ ನಗಿಸೋರ್ಗೆ ಬೆಲೆ ಇಲ್ಲ, ನಾಟಕ ಮಾಡೋರ್ಗೆ ಬೆಲೆ ಅಂತೇಳಿ ಹಾಕಿದ್ದಾರೆ. ಸೊ ಇದ್ಯಾವುದು ನಾನು ಹೇಳಿಲ್ಲ, ನಿಮ್ಮದೇ ಆದಂತಹ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ಚೆಕ್ ಮಾಡಿ ನೋಡಿ. So next Gilli true honest entertainmenter ಅಂತ ಹಾಕಿದ್ದಾರೆ. So next power of Gilli. ಕಿಚ್ಚನ ಚಪ್ಪಾಳೆಗೆ ಮರ್ಯಾದೆ ಹೋಯ್ತು, ಮಾರಾಟವಾದ ಚಪ್ಪಾಳೆ ಚಪ್ಪಲಿಗೂ ಸಮ ಅಲ್ಲ. ಕಿಚ್ಚನ ಚಪ್ಪಾಳೆ ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಮತ್ತೆ ಅದೆಷ್ಟು ಸರಿ ಹಾಕಿ ಜನಗಳ ಕೈಯಲ್ಲಿ ಉಗಿಸ್ಕೊಳ್ತೀರಾ? ರವಿ ಕಾಣದ ಎಂಟರ್ಟೈನ್ಮೆಂಟ್ ಅನ್ನು ಕವಿ ಕಂಡನು, ಯಾಕೋ ಹೇಳಬೇಕು ಅನ್ನಿಸ್ತು ಹೇಳಿದೆ. ಗಿಲ್ಲಿಗೆ ವೋಟ್ ಮಾಡ್ರೋ ಎಲ್ಲ. ಥರ್ಡ್ ಕ್ಲಾಸ್ ಕ್ಲಾಸ್ ಚಪ್ಪಾಳೆ ಅಂತ ಹಾಕಿದ್ರೆ. ನೆಕ್ಸ್ಟು ಯಾಕಪ್ಪ ಚೇಂಜ್ ಮಾಡಿದ್ರಿ? ಕಿಚ್ಚನ ಚಪ್ಪಾಳೆ ಅಷ್ಟೇ, ಅದನ್ನು ಕೊಟ್ಟು ಹೊರಗೆ ಕಳಿಸ್ತಾರೆ, ನೆಕ್ಸ್ಟ್ ನೋಡಿ ಬೇಕಾದ್ರೆ ಅಂತ ಹಾಕಿದ್ದಾರೆ. ಸೊ ಅದೇ ಚಪ್ಪಾಳೆ ಕೊಟ್ಟು ಮಹಾಕಾಳಿಗೆ ಕಳಿಸ್ತಾರೆ ಅಂತ ಅನ್ಸುತ್ತೆ. ಸೊ ನೆಕ್ಸ್ಟ್ ಇನ್ನೆರಡು ದಿನವಾದರೆ ವಾರದ ಚಪ್ಪಾಳೆ ಹಿಂಪಡೆಯಲಾಗಿದೆ ಅಂತ ಪೋಸ್ಟ್ ಬಂದರೂ ಆಶ್ಚರ್ಯವಿಲ್ಲ. ಸೊ ಇವಾಗಲೇ ಹಾಕಿದರೆ ಮಹಾಕಾಳಿ is eliminate ಅಂತೇಳಿ. ಸೊ ಸೀಸನ್ ಚಪ್ಪಾಳೆ ಡಿಲೀಟ್ ಮಾಡಿ ವಾರದ ಚಪ್ಪಾಳೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದಿಷ್ಟು ನಿಮ್ಮದೇ ಆದಂತಹ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ಬಂದಂತಹ ಕಾಮೆಂಟ್ಸ್ಗಳು. ಸೊ ಹೋಗಿ ನೋಡಿ. ಈ ವಾರದ ಚಪ್ಪಾಳೆ ಇಷ್ಟ ಆಗಲಿಲ್ಲ ನನಗೆ ಅಂತಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗಲಿಲ್ಲ ಕಿಚ್ಚನ ಚಪ್ಪಾಳೆ. ಸೊ ಯೋಚನೆ ಮಾಡಿ ಚಪ್ಪಾಳೆನ ಕೊಡಬೇಕಿತ್ತು ಯಾರಿಗೆ ಅಂತ, ಯಾಕೆಂದರೆ ಅದಕ್ಕೊಂದು ಬೆಲೆ ಇತ್ತು. ಕಿಚ್ಚನ ಚಪ್ಪಾಳೆಗೆ ಒಂದು ವ್ಯಾಲ್ಯೂ ಅನ್ನೋದಿದೆ ಅಲ್ವಾ? ಸೊ ಹೀಗಾಗಿ ಅನ್ಸಿದ್ದು ಹೇಳಿದೆ. ಸೊ ಇದ್ಯಾವುದು ನಾನು ಹೇಳಿಲ್ಲ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮದೇ ಆದಂಥ ಕಲರ್ಸ್ ಕನ್ನಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿರೋ ಅಂಥದ್ದು. ಸೊ ನೆಕ್ಸ್ಟ್ ನೋಡೋದಾದರೆ ಇನ್ನು ನಮ್ಮ ಅಶ್ವಿನಿ ಅವರು ಕನ್ನಡನೇ ಸರಿಯಾಗಿ ಬರೆಯೋಕ್ಕೆ ಬರಲ್ಲ ಅವರಿಗೆ. ಸೊ ಎಷ್ಟೆಷ್ಟು ತಪ್ಪುಗಳನ್ನ ಮಾಡಿದ್ದಾರೆ, ಎಷ್ಟೆಷ್ಟು ಕರಪ್ಷನ್ಸ್ ಇದೆ, ಒತ್ತು ದೀರ್ಘ ಕಾಮ ಅದೆಲ್ಲ ಸ್ವಲ್ಪ ಹೊರಗಡೆ ಬಂದಮೇಲೆ ಸೊ ಕನ್ನಡ ಕ್ಲಾಸಿಗೆ ಹೋಗಿ ಚೆನ್ನಾಗಿ ಕಲೀರಿ. ಆದಷ್ಟು ನೀವು ಕನ್ನಡನ ಜಾಸ್ತಿ ಮಾತಾಡಲಿ. ಇನ್ನು ಅಶ್ವಿನಿ ಅವ್ರ ಬಗ್ಗೆ ಹೇಳೋದಾದರೆ, ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣ ನೀವು ಕನ್ನಡನ ಫಸ್ಟ್ ಕಲೀರಿ. ಒತ್ತು ದೀರ್ಘ ಅದನ್ನೆಲ್ಲ ನೀಟಾಗಿ ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಹಾಕಬೇಕು ಅನ್ನೋದನ್ನು ನೀಟಾಗಿ ಕಲ್ತ್ಕೊಳ್ಳಿ. ಸೊ ಇದು ನಿಮ್ಮ ಕನ್ನಡ ಪರ ಹೋರಾಟ ಮಾಡೋದಕ್ಕೂ ಒಂದು ತಾಕತ್ತು ಅನ್ನೋದು ಅವಾಗ ಬರುತ್ತೆ ನಿಮಗೆ, ಆಯಿತಾ? ಸೊ ಆದಷ್ಟು ಇಂಗ್ಲೀಷ್ನ ಬಳಕೆ ಕಮ್ಮಿ ಮಾಡಿ ಕನ್ನಡನ ಜಾಸ್ತಿ ಯೂಸ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಅಶ್ವಿನಿ ಅವರೇ. ಈ ಬಿಗ್ ಬಾಸ್ ಸೀಸನಲ್ಲಿ ಗಿಲ್ಲಿನೇ ಬರಬೇಕು. ಯಾಕಂತ ಹೇಳಿದ್ರೆ ಸೊ ಗಿಲ್ಲಿ ನ್ಯಾಯವಾಗಿ ಆಡ್ತಾ ಇದ್ದಾರೆ. ಸೊ ನಮಗೆಲ್ರಿಗೂ ಕೂಡ ಇಡೀ karnataka ದ ಜನತೆಗೆ ಗಿಲ್ಲಿ ಇಷ್ಟ ಆಗಿದ್ದಾರೆ. ಸೊ ಎಲ್ಲರೂ ಕೂಡ ಗಿಲ್ಲಿಗೆ ವೋಟ್ ಮಾಡಿ ಆದಷ್ಟು ಗಿಲ್ಲಿನ ನಾವು ಗೆಲ್ಸೋಣ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಏನೇನು ಬೆಳವಣಿಗೆ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಸೊ ಟೇಕ್ ಕೇರ್ ಎಲ್ರಿಗೂ.